Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಯೂತ್ congress ಅಂತ చెప్ప.
ಮಂಡಿಕಲ್ ಮಂಜುನಾಥ್ ಯುವ congress ಇನ ಮುಖಂಡರು, ಹೊಸದಾಗಿ ಆಸೆ ಆಕಾಂಕ್ಷೆಗಳಿಟ್ಕೊಂಡು ಸದಸ್ಯ ಅಭಿಯಾನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀರ. ನಿನ್ನೆ ನಡೆದ ಒಂದು KOLAR ಘಟನೆಯಲ್ಲಿ ನಿಮ್ಮ ಮನಸ್ಸಿಗೆ ಏನು, congress ಪಕ್ಷದಲ್ಲಿ ಮುಖಂಡರ ಬಡದಾಟ, ಗುಂಪುಗಾರಿಕೆಗಳು, ಇದೆಲ್ಲ ಯುವಕರ ಮೇಲೆ ಯಾವ ರೀತಿ ಪ್ರಭಾವ ಬೀಳ್ಬೋದು?
ಈಗ ನಿನ್ನೆ ನಡೆದಂಥ ವಿಚಾರ ತುಂಬ ಖಂಡನೀಯ. ಇದು ನಮ್ಮ congress ಕಾರ್ಯಕರ್ತರಿಗೆ ಮುಜುಗರ ಆಗ್ತಕ್ಕಂಥ ಒಂದು ಸನ್ನಿವೇಶ ನಡೆದಿರ್ತಕ್ಕಂಥದ್ದು. ಯಾಕಂದರೆ ರಾಜ್ಯದಲ್ಲಿ congress ಸರ್ಕಾರ ಇದ್ಕೊಂಡು ನಾವೆಲ್ಲ ಕೂಡ ಇವತ್ತು congress ಪಕ್ಷದಲ್ಲಿ ಹಲವಾರು ದಿನಗಳಿಂದ KOLAR ಜಿಲ್ಲೆಯಲ್ಲಿ ಎಸ್ಪೆಷಲಿಯಾಗಿ ಗುಂಪುಗಾರಿಕೆ ಅಂತಕ್ಕಂಥದ್ದು ತುಂಬ ಕಾಣ್ತಾ ಇದೆ. ಈ ಗುಂಪುಗಾರಿಕೆ ಇರೋದ್ರಿಂದ ಯಾವ ನಾಯಕರಿಗಾಗಲಿ ಮುಖಂಡರಿಗಾಗಲಿ ತೊಂದರೆ ಆಗಲ್ಲ. ತೊಂದರೆ ಆಗೋದು ನಮ್ಮಂಥ ಒಬ್ಬ ಕಾರ್ಯಕರ್ತರಿಗೆ, ಸಾಮಾನ್ಯ ಕಾರ್ಯಕರ್ತರಿಗೆ ತುಂಬ ತೊಂದರೆ ಆಗ್ತದೆ. ಯಾಕಂದರೆ ಲೀಡರ್ ಆಗಿರ್ತಕ್ಕಂಥವ್ರು, ನಾಯಕರಾಗಿರ್ತಕ್ಕಂಥವ್ರು ಅವ್ರ ಕೆಲಸವನ್ನು ಬೆಂಗಳೂರು ಲೆವೆಲಲ್ಲಿ ಅಲ್ಲಿ ಲೀಡರ್ ಅವ್ರು ಗೌರವ ಕೊಡ್ತಾರೆ, ಎತ್ಕೊಂಡಾಗ ಅವ್ರ ಕೆಲಸಗಳು ಅವ್ರು ಮಾಡ್ಕೊಂಬರ್ತಾರೆ. ಇಲ್ಲಿ ಕಾರ್ಯಕರ್ತರು ಪಾಪ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಬ್ಬ ನಾಯಕನ ಹಿಡ್ಕೊಂಡು ಹೋಗ್ಬೇಕಾಗತ್ತದೆ. ಈ ನಾಯಕರಲ್ಲಿ ಕರ್ಕೊಂಡು ಹೋಗಲ್ಲ, ಅವ್ರು ಇಲ್ಲೇ ಇರಬೇಕಾಗ್ತದೆ. ಇವತ್ತು ಮುಳ್ಬಾಗ್ಲಲ್ಲಿ ನಾನು ಕೋಲಾರಲ್ಲಿ ವಿಚಾರ ಮಾತಾಡಲ್ಲ, ಈಗ ಅದು ನಮ್ಮ ಮುಜುಗರ ಉಂಟಾಗಿದೆ, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹೈಕಮಾಂಡ್ ಅದರ ಬಗ್ಗೆ ಪರಿಶೀಲನೆ ಮಾಡಿ ಯಾರು ತಪ್ಪು ಯಾರು ಕರೆಕ್ಟ್ ಅಂತ ಸರಿ ಮಾಡುತ್ತೆ. ಅದನ್ನು ದೊಡ್ಡವರು ಇದ್ದಾರೆ, ಅವ್ರು ಮಾಡ್ತಾರೆ. ನಾನು ಮುಳ್ಬಾಗಿಲಿನ ಸನ್ನಿವೇಶ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮುಳ್ಬಾಗಿಲಿನಲ್ಲಿ ಹಲವಾರು ಹಳ್ಳಿಗಳು, 300 ಚಿಲ್ಲರೆ ಹಳ್ಳಿಗಳಲ್ಲಿ congress ಇದೆ, JDS ಇದೆ, ಎರಡೂ ಪಕ್ಷಗಳು ಪ್ರಬಲವಾಗಿದೆ. ಎರಡೂ ಪಕ್ಷದಲ್ಲಿ ಕೂಡ ಪ್ರತಿ ಊರಲ್ಲೂ ಕೂಡ ಅದಕ್ಕೆ ಆದಂಥ ನಾಯಕರು ಇರ್ತಾರೆ, ನಮ್ಮ ಲೀಡರ್ಸ್ ಇರ್ತಾರೆ, ಸಣ್ಣ ಪುಟ್ಟ ಲೀಡರ್ಸು. ಪ್ರತಿ ಊರಿನವರು ಎಲ್ಲ ಊರಿನಲ್ಲೂ ತಾಲೂಕ್ ಲೆವೆಲ್ ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹೋರಾಟ ಮಾಡ್ತಾರೆ ಅವರು. ಯಾವ ರೀತಿ ಅಂದ್ರೆ ಅವ್ರ ಸ್ನೇಹಿತನ ಕಳ್ಕೊಂತಾರೆ, ಯಾಕಂದ್ರೆ ಸ್ನೇಹಿತನ ಸ್ನೇಹಿತನ ಗಲಾಟೆ ಆಗುತ್ತೆ, ಒಬ್ಬ ಸಂಬಂಧಿಕನ ಗಲಾಟೆ ಆಗುತ್ತೆ. ಈ ರೀತಿಯಾಗಿ ಪಕ್ಷದಲ್ಲಿ ನಾನು congress, ನಾನು JDS ಅಂತ ಗಲಾಟೆ ಮಾಡ್ಕೊಂಡ್ ಬರ್ತಾರೆ. ಈ ರೀತಿ ಗಲಾಟೆ ಇರುವಾಗ ಇಲ್ಲಿನ ನಾಯಕರು ನಾವೆಲ್ಲ ಒಂದೇ, ಇಲ್ಲಿ ಮೇಲೆ ಅದು ಇದಂತಂದ್ರೆ ಅವ್ರ ಪರಿಸ್ಥಿತಿ ಏನು? ಒಂದನೇದು. ಈಗ ಸುಮಾರು ಇನ್ನೇನು 1.75 ವರ್ಷ ಆಯ್ತು ನಮ್ಮ congress ಸರ್ಕಾರ ಬಂದು. ಈಗ ಎಲೆಕ್ಷನ್ ಚುನಾವಣೆ ರಿಸಲ್ಟ್ ಬಂದಿದ ತಕ್ಷಣ ಮಿನಿಸ್ಟ್ರಿಗಳು ಯಾರು, ಬೋರ್ಡ್ ಮೆಂಬರ್ಸ್ ಯಾರು, ಮುಖ್ಯಮಂತ್ರಿ ಯಾರು ಅಂತ ತಕ್ಕಂತ ಡಿಸೈಡ್ ಮಾಡ್ಕೊತಾರೆ. ಇಲ್ಲಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿ ಕೆಲಸ ಮಾಡಿರ್ತ ಕಾರ್ಯಕರ್ತನಿಗೆ ಒಂದು ನಾಮಿನಿ ಪೋಸ್ಟ್ ಕೊಡ್ಸಲ್ಲ. ಆ ನಾಮಿನಿ ಪೋಸ್ಟಲ್ಲಿ ದುಡ್ಡು ಬರಲ್ಲ, ಏನು ಬರಲ್ಲ, ಅವ್ರು ಕಷ್ಟಪಟ್ಟಿರ್ತಕ್ಕ ಫಲಿತಾಂಶ.
ಯಾಕಂದರೆ ಕೆಲವರು TPS ZP ಆಗಬೇಕು ಅಂದ್ಕೊಂಡಿರ್ತಾರೆ, ಅವ್ರ ಟಿಕೆಟ್ ಎಲ್ರಿಗೂ ಕೊಡೋಕ್ಕಾಗಲ್ಲ, ಒಬ್ರು ಕೊಡ್ತಾರೆ, ಇನ್ನು ಮಿಕ್ಕಿದವ್ರಿಗೆ ಏನು ಮಾಡಬೇಕು, ಒಂದು ನಾಮಿನಿನೋ ಏನೋ ಒಂದು ಕೊಡಬೇಕು. ಅದನ್ನ ಇಷ್ಟು ದಿನದಿಂದ ಇಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಕೋಲಾರಲ್ಲಾಗಿದೆ, ಬಂಗಾರಪೇಟೆಯಲ್ಲಾಗಿದೆ, ಮಾಲೂರಲ್ಲಾಗಿದೆ, ಮುಳ್ಬಾಗ್ಲಲ್ಲಿ ಆಗ್ತಾ ಇಲ್ಲ. ಯಾಕೆ ಇಲ್ಲಿ ನಾಯಕನ ಕೊರತೆ ಇದೆಯಾ? ಸಮಗ್ರವಾಗಿ ನಾಯಕತ್ವ ಇಲ್ವಾ ಇಲ್ಲಿ ಅಂತಕ್ಕಂಥದ್ದು ಕಾರ್ಯಕರ್ತರಿಗೆ ತುಂಬ ಬೇಜಾರಾಗೋಗಿದೆ. ಯಾಕಂದರೆ MLA election ಆಯ್ತು, ಆ ಟೈಮಲ್ಲಿ ಎಲ್ರಿಗೂ ಹೇಳಿದ್ರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಆಶ್ವಾಸನೆಗಳು ತುಂಬಾ ಕೊಟ್ಟರು. MLA election ಆಯಿತು, ಮತ್ತು ಯಾರನ್ಯಾರು ಇಟ್ಕೊಳ್ಳಿಲ್ಲ. ಕಾರ್ಯಕರ್ತರು ಹೇಳೋದೇನೆಂದರೆ ನಾಯಕರು ನಮ್ಮ ಫೋನೇ ಎತ್ತಲ್ಲ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾವನೆ ಮಾಡ್ಕೊಂಡು ಬರ್ತಾರೆ. ಈಗ ಊರುಗಳಲ್ಲಿ ಈ ಥರ ಕಾರ್ಯಕರ್ತರು ಒಂಥರ ತುಂಬ ಕಂಪ್ಲೇಂಟ್ ಇದೆ, ಅವ್ರಿಗೆ ಒಂಥರ ಈ ಸನ್ನಿವೇಶದಿಂದ ಮುಜುಗರನ ಆಗ್ತಾ ಇದೆ. ಇದರಿಂದ ಕೆಲವರೆಲ್ಲ ಕೂಡ congress ಪಕ್ಷಕ್ಕೆ ನಾವು ಯಾವ ರೀತಿ ಮುಂದೆ ಇದರಲ್ಲಿ ಮುಂದೆ ಹೋಗೋದು, congress ಪಕ್ಷದಲ್ಲಿ ಇದೇ ರೀತಿ ನಾವು ಯಾವ ರೀತಿ ಜರ್ನಿ ಮಾಡ್ತಕ್ಕಂಥದ್ದು ಕ್ವಶನ್ ಮಾರ್ಕ್ ಹಾಕ್ಕೊಂಡು ಅವರೇನೆ ಈ congress ಪಕ್ಷದಿಂದ ದೂರ ಉಳಿಲಿಕ್ಕೆ ಅವರೆಲ್ಲ ಕೂಡ ಹೀಗೆ ಪ್ರಿಪೇರ್ ಆಗಿದ್ದಾರೆ. ಈ ರೀತಿ ಸನ್ನಿವೇಶಗಳಾಗೋದ್ರಿಂದ ನಮಗೆ ಡ್ಯಾಮೇಜ್ ಆಗ್ತದೆ. ಯಾಕಂದರೆ ಯಾರೋ ಒಬ್ಬ ಅಭ್ಯರ್ಥಿನ ಪಾಪ ನಿಲ್ಲಿಸಿಲ್ಲಿ ಅವ್ರನ್ನ ನಾವು ಬೀದಿ ಪಾಲು ಮಾಡ್ತಕ್ಕಂಥದ್ದು ನಮ್ಮ ಊರುಗಳಲ್ಲೆಲ್ಲ ಕೂಡ ಯಾರ್ಯಾರು ನಾಯಕರಿದ್ದಾರೆ ಅವನ್ನೆಲ್ಲ ಗುರುತಿಸಿ ಅವ್ರು ಸೂಕ್ತವಾದ ಸ್ಥಾನಮಾನ ಕೂಡ ಕೊಡಬೇಕಾಗ್ತದೆ. ಅದನ್ನ ಕೊಡಬೇಕಂದ್ರೆ ಇಲ್ಲಿ ನಾಯಕರು ಯಾರು ಸಮಗ್ರವಾಗಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾವೆಲ್ಲ ಕೂಡ ಮುಳಬಾಗಲ್ ತಾಲೂಕಿನಲ್ಲಿ ಹೋದ್ರೆ ಮುಂದಿನ TPS ZP ಚುನಾವಣೆ ಕೂಡ ಗೆಲ್ಲಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವ ಚುನಾವಣೆ ಕೂಡ ನಾವು ಮುಂದಿನ ತಿಂಗಳಲ್ಲಿ ಫೇಸ್ ಮಾಡೋಕ್ಕೂ ಆಗೋದಿಲ್ಲ. ಇನ್ನೊಂದು ವಿಶೇಷವಾಗಿ ಯುವಕರ ಬಗ್ಗೆ ಹೇಳಕ್ ಬಂದ್ರೆ, ಇತ್ತೀಚಿನ ದಿನಗಳಲ್ಲಿ ಯುವಕರು ಬಹಳ ಉತ್ಸಾಹವಂತರಾಗಿ ರಾಜಕಾರಣಕ್ಕೆ ಬರಬೇಕು ಅನ್ಕೊಂತಾರೆ. ಈಗಿನ ಪರಿಸ್ಥಿತಿ ನೋಡಿ, ಯುವಕರು ನಮ್ಗೆ ರಾಜಕಾರಣ ಬೇಡ ಅಂತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ. ನಮ್ಗೆ ಬೇಡ ಬೇಡ. ಯುವಕರು ಏನು ಯೋಚನೆ ಮಾಡ್ತಾ ಇದ್ದಾರೆ, ರಾಜಕಾರಣ ಅಂದ್ರೆ ದುಡ್ಡು, ಹೆಸರು ಮಾಡ್ಬೋದು ಅಂತ ಬರ್ತಾರೆ. ಬಟ್ ಅವ್ಯಾವು ಇಲ್ಲಿ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬರಿಗೂ ದುಡ್ಡು ದುಡ್ಡು ಅನ್ನೋ ಥರ ಮೈಂಡ್ಸೆಟ್ ಕೂಡ ಬಂದ್ಬಿಟ್ಟಿದೆ. ಅದನ್ನ ನಮ್ಮ ಇಷ್ಟೊತ್ತು ಹೇಳ್ದೆ ಲೀಡರ್ಸ್ಗೆ, ಈಗ ನಮ್ಮ ಕಾರ್ಯಕರ್ತರಿಗೆ ಹೇಳೋದು ಕೂಡ ಏನಂದ್ರೆ, ಯಾರೋ ಒಬ್ರು ಬೆಂಗಳೂರಿಂದ ಬರ್ತಾ ಇದ್ದಾರೆ ನಾಯಕರು, ಎಲ್ಲಿಂದ ನಾವು ಬರ್ತಾ ಇದ್ದಾರೆ ಅಂದ್ರೆ ಅವ್ರ ಹತ್ರ ದುಡ್ಡು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ನಾಯಕನಾಗತಕ್ಕಂಥ ಲಕ್ಷಣಗಳಿರ್ತಕ್ಕಂಥವ್ರು ಯಾರೇ ಆಗಿರ್ಲಿ ಬಿಡಿ, ಯುವಕರಾಗಿರ್ಲಿ ದೊಡ್ಡವರಾಗಿರ್ಲಿ, ಅವ್ನು ಬರ್ತಾ ಇದ್ದಾನೆ, ನನ್ನ ಮನೆ ಕಟ್ಕೊಡ್ತಾನೆ, ಕಾರ್ ತಗೊಡ್ತಾನೆ ಅಂತಕ್ಕಂಥ ಯೋಜನೆಗಳು ಬಿಡಬೇಕು. ನಾವು ಲೀಡರ್ ಆಗ್ಬೇಕಂದ್ರೆ ನಮ್ಮ ಸ್ವಂತ ಖರ್ಚಿನಿಂದ ಏನಾದ್ರು ಖರ್ಚು ಮಾಡಕ್ ಸಾಧ್ಯ ಇದೆಯಾ? ಯಾವನಿಗಾದ್ರೂ ನ್ಯಾಯ ಮಾಡ್ತೀವಾ? ವೈಟ್ ಷರ್ಟ್ ಹಾಕೊಂಡು ಪ್ಯಾಂಟ್ ಹಾಕೊಂಡು ಸ್ಟೈಲ್ ಆಗಿ ಬಂದ್ಬಿಟ್ರೆ ನಾಯಕನಾಗಕ್ಕೆ ಇಲ್ಲಿ ಯಾರು ಸಾಧ್ಯ ಇಲ್ಲ. ಮುಂದಿನ ಹಿಂದೆ ಆಗಿರ್ತಕ್ಕಂಥ ನಾಯಕರದ್ದು ಯಾವ ರೀತಿ ಸಿದ್ಧಾಂತಗಳು ಹಾಕೊಂಡಿದ್ರು, ಯಾವ ರೀತಿ ಅವರೆಲ್ಲ ಬದ್ಧತೆಯಿಂದ ಇದ್ರು, ಆ ರೀತಿ ಬದ್ಧತೆ ಇರಬೇಕು. ಯಾರೋ ಬಂದ್ರೆ ಅವ್ರಿಗೆ ಫೋನ್ ಮಾಡಿ ನಮ್ಮ ನಾಯಕರು ಹೇಳ್ತಾರೆ, ಯಾಕೆ ಫೋನ್ ಎತ್ತಲ್ಲ ಅವ್ರದ್ದು, ನಮ್ಮ ಇವರು ಯಾರು ಚಿಕ್ಕ ಚಿಕ್ಕ ಮುಖಂಡರಿದ್ದಾರೆ ಅಂತ. ಅವರೆಲ್ಲ ಫೋನ್ ಮಾಡಿದ್ರೆ ಕೇಳೋದು ದುಡ್ಡೇ ಅಂತೆ, 10 ಲಕ್ಷ ಬೇಕು, 5 ಲಕ್ಷ ಬೇಕು ಅಂತ. ಪಾಪ ಎಲ್ಲಿಂದ ಅವ್ರು ತಂದು ಕೊಡ್ತಾರೆ? ಅವ್ರೇನು ಅಲ್ಲೇನಾದ್ರು ಕಳ್ತನ ಮಾಡ್ಕೊಂಡು ಬರಬೇಕು. ಅದಕ್ಕೆ ಹೇಳೋದು ನಾವು ನಾಯಕನಾಗ್ತಕ್ಕಂಥವ್ರು ಕೂಡ ದುಡ್ಡು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವೆಲ್ಲ ಕೂಡ ಯುವಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಏನ್ ಎಕ್ಸ್ಪೆಕ್ಟ್ ಮಾಡಬೇಕು, ನಾನು ನಾಯಕನಾಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಕು. ಅದಿದ್ರೆ ಮಾತ್ರ ರಾಜಕಾರಣಕ್ಕೆ ಬರಬೇಕು ಅಂತ ಕೂಡ ಯುವಕರಿಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಭಯ ಆಗ್ತದೆ ನೋಡ್ತಾ ಇದ್ರೆ. ಯಾಕಂದ್ರೆ ರಾಜಕಾರಣ ಮಾಡಕ್ಕಂತೂ ಆಗಲ್ಲ.
ಕೊನೆಯದಾಗಿ ಹೇಳೋದಿಷ್ಟೇನೆ, ನಮ್ಮ congress ಪಕ್ಷ ಯಾವತ್ತಿದ್ರೂ ಎಲ್ಲರೂ ಕೂಡ ಒಂದೇನೆ. ನಮ್ಮ congress ಪಕ್ಷ ಸಮುದ್ರ ತೀರಗಳಿದ್ದಂಗೆ, ತೀರಗಳು ಹಲವಾರು ಇರ್ಬೋದು, ಬಟ್ ನಮ್ಮ congress ಪಕ್ಷ ಸಮುದ್ರ ಇದ್ದಂಗೆ ಎಲ್ಲ ಕೂಡ ಒಂದಾಗ್ತಾರೆ ಚುನಾವಣೆ ಸಂದರ್ಭಕ್ಕೆ ಅಂತ ಒಂದು ಆಶೆ ಇಟ್ಕೊಂಡು ಎಲ್ಲ ಕೂಡ ಒಟ್ಟಾಗಿ ನಮ್ಮ ನಾಯಕರೆಲ್ಲ ಯಾರ್ಯಾರು ಇದ್ದಾರೆ, ನಮ್ಮ DK Shivakumar ಸಾಹೇಬರಾಗಿರ್ಬೋದು, ನಮ್ಮ KH Muniyappa ಸಾಹೇಬರಾಗಿರ್ಬೋದು, ನಮ್ಮ ಇಲ್ಲಿ ಲೋಕಲ್ ಆಗಿ ಲೀಡರ್ಸ್ ಯಾರಿದ್ದಾರೆ, ನಮ್ಮ ಸುಭಾಷ್ ಅಣ್ಣವರಾಗಿರ್ಬೋದು, ಇವರೆಲ್ಲ ಕೂಡ ಹೇಳಿದ್ರು ಈಗ ತಾನೇ ಕೋಲಾರ್ಗೆ ಹೋಗಿ ನಾಳೆಲ್ಲ ನಾವು ಮಾತಾಡ್ಕೊಂಡ್ ಬರ್ತೀವಿ ಅಂತ, ಬೆಂಗಳೂರಿಗೆ ಹೋಗಿ ಮಾತಾಡ್ಕೊಂಡ್ ಬರ್ಲಿ. ಎಲ್ಲ ಕೂಡ ಒಂದಾದ್ರೆ ಇಲ್ಲೆಲ್ಲ ಯುವಕರು ಬೆಳೆಯೋಕ್ಕೂ ಹಲವಾರು ಕಾರ್ಯಕರ್ತರು ಬೆಳೆಯೋಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.